Hello friends, welcome back to Padmashree Mahaveer vlogs. ಇವತ್ತಿನ ವೀಡಿಯೋದಲ್ಲಿ ನಾನು ನನ್ನ ಮಗಳಿಗೆ ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡಿದ್ದೀನಿ. ಸೊ ಆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಯಾವಾಗ ಬ್ರೆಸ್ಟ್ ಫೀಡಿಂಗ್ನ ಸ್ಟಾಪ್ ಮಾಡಿದೆ, ಹಾಗೆ ಯಾವುದೆಲ್ಲ ಟಿಪ್ಸ್ನ ಯೂಸ್ ಮಾಡಿದೆ, ಮತ್ತು ಸೊ ಪೇಯ್ನ್ ರಿಲೀಫ್ಗೋಸ್ಕರ ಯಾವುದೆಲ್ಲ ಟಿಪ್ಸ್ನ ಫಾಲೋ ಮಾಡಿದೆ, ಸೊ ಅದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ನೋಡಿ, ಹಾಗೆ ಇಷ್ಟ ಆಯಿತು ಅಂತಲೇ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಈ ವಿಡಿಯೋ ತುಂಬಾ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಯಾರೆಲ್ಲ ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಸೊ ಅವ್ರಿಗೆಲ್ಲನೂ ಈ ವಿಡಿಯೋನ ಶೇರ್ ಮಾಡಿ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಯಾಕೆ ನನ್ನ ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಬ್ರೆಸ್ಟ್ ಫೀಡಿಂಗ್ ಜರ್ನಿ ಅಂತ ಅಂದರೆ ತುಂಬಾ ಅಂದರೆ ತುಂಬ ಖುಷಿಯಾಗಿರೋ ವಿಷಯ ಅಂತಲೇ ಹೇಳ್ಬೋದು. ಸೊ ತಾಯಿಗೆ ಮಗುಗೆ ತುಂಬ ಬಾಂಡಿಂಗ್ ಇರೋ ವಿಷಯ ಇದು. ಸೊ ನಾವು ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾರ್ಟ್ ಮಾಡ್ತೀವೋ, ಸೊ ಅವಾಗಿಂದನೂ ಕೂಡ ತಾಯಿ ಮಗುವಿನ ಬಾಂಧವ್ಯ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮಗುವಿಗೆ ನಾವು ಫಸ್ಟ್ ಟೈಮ್ ಯಾವಾಗ ಫೀಡ್ ಮಾಡ್ತೀವೋ, ಸೊ ಅವಾಗಿಂದನೂ ಮಗುವಿಗೆ ಯಾವಾಗ ನಾವು ಬಿಡಿಸ್ತೀವೋ, ಸೊ ಅವಾಗಿನ ತನಕನೂ ಮಗು ಮತ್ತು ತಾಯಿಯ ಬಾಂಧವ್ಯ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ಅದಂತೂ ತುಂಬಾ ಅಂದರೆ ತುಂಬ ಬ್ಯೂಟಿಫುಲ್ ಜರ್ನಿ ಅಂತಲೇ ಹೇಳ್ಬೋದು. ಸೊ ಬ್ರೆಸ್ಟ್ ಮಿಲ್ಕ್ ಅನ್ನೋದು ಎಷ್ಟು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಸೊ ಅದನ್ನು ಹೇಳೋಕ್ಕೆ ಬರೋದಿಲ್ಲ. ಸೊ ಅಷ್ಟು ತುಂಬ ಬ್ರೆಸ್ಟ್ ಮಿಲ್ಕ್ ಮಗುವಿಗೆ ತುಂಬಾ ಇಂಪಾರ್ಟೆಂಟ್. ಸೊ ಅದರಿಂದ ಮಗುವಿನ ಇಮ್ಯುನಿಟಿ ಪವರ್ ತುಂಬಾ ಜಾಸ್ತಿ ಆಗುತ್ತೆ. ಸೊ ಹಾಗೆ ತಾಯಿಯಿಂದ ಮಗುವಿಗೆ ಹೋಗೋ ಬ್ರೆಸ್ಟ್ ಮಿಲ್ಕ್ ಸೊ ನೀವು ಟಿಲ್ 2 ಇಯರ್ಸ್ ತನಕ ಕಂಪ್ಲೀಟಾಗಿ ಕುಡಿಸ್ಬೇಕಾಗುತ್ತೆ. ಸೊ ಒಬ್ಬೊಬ್ರು ಏನು ಮಾಡ್ತಾರೆ, 6 ಮಂತ್ಸಿಗೆ ಬಿಡಿಸಿರ್ತಾರೆ, ಸೊ 1 ಇಯರ್ಗೆ ಬಿಡಿಸಿರ್ತಾರೆ. ಸೊ ಅದು ಆ ತಪ್ಪನ್ನ ನೀವು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಸೊ ನಿಮಗೇನಾದ್ರು ಕಂಫರ್ಟೇಬಲ್ ಇತ್ತು, ಸೊ ನಿಮ್ಮ ಮಗು ಬ್ರೆಸ್ಟ್ ಫೀಡಿಂಗ್ನ ಕೇಳ್ತಾ ಇದೆ, ಸೊ ನೀವು ಮತ್ತು ಮಗು ಇಬ್ಬರು ಆರಾಮಾಗಿದ್ರಿ ಅಂತ ಹೇಳಿದ್ರೆ, ಸೊ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವ್ರ ಪ್ರಕಾರ ನೀವು ಮಗುವಿಗೆ 2 ವರ್ಷದ ತನಕ ನೀವು ಬ್ರೆಸ್ಟ್ ಫೀಡನ್ನು ಮಾಡ್ಬೋದಾಗುತ್ತೆ. ಸೊ ಆರಾಮಾಗಿ ನೀವು ಯಾವುದು ಕೂಡ ಚಿಂತೆ ಇಲ್ಲದೆ ನೀವು ಮಗುವಿಗೆ 2 ವರ್ಷದ ತನಕ ಬ್ರೆಸ್ಟ್ ಫೀಡ್ನ ಮಾಡ್ಬೋದು. ಹಾಗೆ ನಿಮಗೇನಾನ ಮಗು ಮತ್ತು ನಿಮಗೆ ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ ಅಂತ ಹೇಳಿದರೆ, ಸೊ ನೀವು ಮಗು ಯಾವಾಗ ಅಂಡರ್ಸ್ಟ್ಯಾಂಡಿಂಗ್ಗೆ ಬಂದು, ಸೊ ನಿಮಗೆ ಯಾವಾಗ ಬಿಡಿಸ್ಬೇಕು ಅಂತ ಅನಿಸುತ್ತೋ, ಸೊ ಆವಾಗ ಕೂಡ ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡ್ಬೋದು. ಸೊ ಇದನ್ನು ಮೊದಲು ಒಬ್ಬೊಬ್ಬರು ಏನಂತ ಹೇಳ್ತಾರೆ, ಸೊ 1 ಇಯರ್ ಆಗ್ತಿದ್ದಂಗೆ ಬಿಡಿಸು, ಇಲ್ಲಾಂದರೆ 7 ಮಂತ್ಸ್ಗೆ ಬಿಡಿಸು. ಸೊ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಏಕೆ ಅಂತ ಹೇಳಿದರೆ ಮಗುವಿಗೆ ಟಿಲ್ 1 ಇಯರ್ ತನಕನೂ ನಿಮ್ಮ ಬ್ರೆಸ್ಟ್ ಮಿಲ್ಕ್ ತುಂಬಾ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವೇನ ನಿಮ್ಮ ಮಗುವಿಗೆ 1 ಇಯರ್ 2 ಇಯರ್ ತನಕನೂ ನೀವು ಮಗುವಿಗೆ ಬ್ರೆಸ್ಟ್ ಮಿಲ್ಕ್ನ ಫೀಡ್ ಮಾಡ್ತೀರಾ ಅಂತ ಹೇಳಿದರೆ ಮಗುವಿಗೆ ನೀವು ಆಸ್ಪತ್ರೆಗೆ ಹೋಗೋ ಅಗತ್ಯ ಇರೋದಿಲ್ಲ. ಕೆಮ್ಮು, ನೆಗಡಿ, ಜ್ವರ ಯಾವುದು ಕೂಡ ಮಗುವಿಗೆ ಬರೋದಿಲ್ಲ. ಸೊ ಅಷ್ಟು ಕ್ಯಾಲ್ಶಿಯಮ್ ಆಗಲಿ, ವಿಟಮಿನ್ ಆಗಲಿ ಎಲ್ಲನೂ ಕೂಡ ಈ ಬ್ರೆಸ್ಟ್ ಮಿಲ್ಕಲ್ಲಿ ಇರುತ್ತೆ. ಸೊ ಅದರಿಂದನೇ ಮಗುವಿಗೆ ಬ್ರೆಸ್ಟ್ ಮಿಲ್ಕ್ ಅನ್ನೋದು ತುಂಬಾ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಬ್ರೆಸ್ಟ್ ಮಿಲ್ಕ್ ಜರ್ನಿನ ಆದಷ್ಟು 1.5 ವರ್ಷದ ತನಕನೂ ಕಂಪ್ಲೀಟಾಗಿ ಕಂಟಿನ್ಯೂ ಮಾಡಿ. ಹಾಗಾಗಿ ನಾನು ಬ್ರೆಸ್ಟ್ ಮಿಲ್ಕ್ ಜರ್ನಿನ ಯಾವಾಗ ಸ್ಟಾಪ್ ಮಾಡಿದ್ರೆ ಅಂತ ಹೇಳಿದರೆ, ಸೊ ಈಗಲೇ ರೀಸೆಂಟಾಗಿ ನಾನು ನನ್ನ ಮಗಳಿಗೆ ಬ್ರೆಸ್ಟ್ ಮಿಲ್ಕ್ ಜರ್ನಿನ ಸ್ಟಾಪ್ ಮಾಡಿದ್ದು. ಸೊ ಯಾವಾಗ ಅಂತ ಹೇಳಿದರೆ, ಸೊ 1 ಇಯರ್ ಮೇಲೆ 7 ಮಂತ್ಸ್ ತನಕನೂ ನಾನು ಅವಳಿಗೆ ಬ್ರೆಸ್ಟ್ ಫೀಡ್ನ ಮಾಡಿದ್ದೆ. ಸೊ ಇವಾಗಲೇ ರೀಸೆಂಟಾಗಿ ನಾನು ಬಿಡಿಸಿದ್ದು. ಯಾಕೆ ಅಂತ ಹೇಳಿದ್ರೆ, ಸೊ ಈಗ ಆಲ್ರೆಡಿ ಅವಳು ದೊಡ್ಡೋಳಾಗಿದ್ದಾಳೆ. ಸ್ವಲ್ಪ ಈಗ ಎಲ್ಲನೂ ಕೂಡ ಅರ್ಥ ಆಗುತ್ತೆ ಅವಳಿಗೆ. ಮತ್ತು ನನಗೂ ಕೂಡ ನೈಟ್ ಹೊತ್ತು ನಿದ್ದೆನೇ ಕೊಡ್ತಿರ್ಲಿಲ್ಲ, ಮತ್ತು ಕಿರಿಕಿರಿ ಕೂಡ ಮಾಡೋಳು. ನೈಟ್ ಫೀಡಿಂಗಲ್ಲಿ ತುಂಬ ಅಡಿಕ್ಷನ್ ಆಗಿಬಿಟ್ಟಿದ್ಲು ಅವಳಿಗೆ. ಸೊ ಫ್ಯೂಚರಲ್ಲಿ ಇನ್ನೊಂಚೂರು ದೊಡ್ಡೋಳಾದ್ಲು ಅಂತಂದ್ರೂ ನನಗೆ ಬಿಡಿಸೋದೇ ಕಷ್ಟ ಆಗ್ತಿತ್ತು. ಸೊ ಅದಕ್ಕೇ ನಾನು ಸ್ವಲ್ಪ 1 ಇಯರ್ ಮೇಲೆ 7 ಮಂತ್ಸಲ್ಲಿ ನಾನು ಬಿಡಿಸ್ಬಿಟ್ಟೆ ಅವಳಿಗೆ. ಸೊ ಅವಳು ಕೂಡ ಆರಾಮಾಗಿ ಅರ್ಥ ಮಾಡ್ಕೊಂಡು ಬಿಟ್ಬಿಟ್ಲು. ಸೊ ನನಗೇನು ಅಷ್ಟೊಂದಾಗಿ ಏನು ಕಷ್ಟ ಕೊಡಲಿಲ್ಲ ಅವಳು. ಒಂದು 2 ಡೇಸ್ ಇಲ್ಲ 3 ಡೇಸಲ್ಲಿ ಅವಳಾಗ ಅವಳೇ ಮರ್ತು ಬಿಟ್ಲು. ನನಗೂ ಕೂಡ ಪೇಯ್ನ್ ಅಂತಂದರೆ ಅಷ್ಟೊಂದೇನೂ ಇರಲಿಲ್ಲ. ಸೊ ಒಂದು 2 ಡೇಸ್ ಅಷ್ಟೇ ಪೇಯ್ನ್ ಇತ್ತು. ಸೊ ಅವಳು ಕೂಡ ಆರಾಮಾಗಿ ಮಲ್ಕೊತಿದ್ಲು. ಸೊ ಬಟ್ ಒಂದಿನ 2 ದಿನದಲ್ಲಿ ತುಂಬ ಅಂದರೆ ತುಂಬ ಅಳ್ತಾ ಇದ್ಲು. ನನಗೆ ಮಾರ್ನಿಂಗಲ್ಲಿ ಹೆಂಗೋ ನಾವು ಕಾಲ ಕಳೀತಿದ್ವಿ. ಸೊ ಏನಾದ್ರು ತಿನ್ನಿಸೋದು ಮಾಡೋದು ಎಲ್ಲ ಮಾಡಿ ಏನೋ ಒಂಥರ ಮರೆಸ್ತಿದ್ವಿ, TV ನೋಡಿಸೋದು ಇಲ್ಲ ಹೊರಗಡೆ ಆಟ ಆಡಿಸೋದು. ಸೊ ಎಲ್ಲನೂ ಕೂಡ ನೋಡಿಕೊಂಡು ಅವಳಿಗೆ ಮರೆಸ್ತಿದ್ವಿ. ಬಟ್ ನೈಟ್ ಟೈಮಲ್ಲಿ ತುಂಬ ಅಂದರೆ ತುಂಬ ಅಡಿಕ್ಷನ್ ಆಗಿಬಿಟ್ಟಿದ್ಲು ಅವಳಂತೂ. ಸೊ ನೈಟ್ ಟೈಮ್ ಏನಾಗೋದು, ಮಗುಗೆ ಮಲ್ಕೋಬೇಕಾದ್ರೆ ಸೊ ಬ್ರೆಸ್ಟ್ ಫೀಡಿಂಗ್ ಅನ್ನೋದು ಬೇಕೇ ಬೇಕು. ಸೊ ಅದಕ್ಕೆ ಅವಳು ನೈಟ್ ಹೊತ್ತು ಬಿಡಿಸ್ಬೇಕಾದ್ರೆ ನನಗೆ ಕಷ್ಟ ಆಯಿತು. ಬಟ್ ಅವಳು ಕೂಡ ಅಷ್ಟೊಂದೇನು ಕಿರಿಕಿರಿ ಮಾಡಲಿಲ್ಲ. ಸೊ ಒಂದಿನ 2 ದಿನ ಅಷ್ಟೇ. ಸೊ ಅವಾಗ ನಾವೇನು ಹೇಳ್ತಿದ್ವಿ, ಸೊ ಇದಕ್ಕೆ ಹಿಂಗೆ ಕುಡಿಬಾರ್ದು, ಅದು ಚೆನ್ನಾಗಿರಲ್ಲ, ಅದು ಹಂಗೆ ಅಂತ ಹೇಳಿ ಹೇಳಿ ಬಿಡಿಸಿದ್ವಿ. ಬಟ್ ಒಂದಿನ ಅಂತೂ ತುಂಬ ತುಂಬ ಅತ್ಲು. ಸೊ ಅದಾದಮೇಲೆ ಅವಳಾಗವಳೆ ಮಲ್ಕೊಬಿಟ್ಲು. ಸೊ ನನಗೆ ಏನು ಅನ್ನಿಸ್ತಿತ್ತು, ನಾನು ಅದಕ್ಕಿಂತ ಮುಂಚೆನೂ ಒಂದು 2 ಟೈಮ್ಸ್ ಬಿಡ್ಸೋಕ್ಕೆ ಟ್ರೈ ಮಾಡಿದ್ದೆ. ಸೊ ಅವಳು ಅಳೋದು ನೋಡಿದೇ ನನ್ನ ಕೈಲಿ ತಡೆಯೋಕ್ಕಾಗ್ತಿರ್ಲಿಲ್ಲ. ಸೊ ಫಸ್ಟ್ ಟೈಮ್ ಏನಾಯಿತು, ಸೊ ಫಸ್ಟ್ ಟೈಮ್ ಒಂದಿನ ಫುಲ್ ಬಿಡಿಸ್ಬಿಟ್ಟಿದ್ದೆ. ಸೊ ಅದಾದಮೇಲೆ ಸೊ ತುಂಬಾ ತುಂಬ ಅಳ್ತಿದ್ಲು. ಎಷ್ಟು ಅಳ್ತಿದ್ಲು ಅಂತ ಹೇಳಿದರೆ, ಸೊ ಅವಳು ಕಂಟ್ರೋಲೇ ಆಗ್ತಿಲ್ಲ, ಅಷ್ಟು ಅಳ್ತಿದ್ಲು. ಸೊ ಅವಳು ಅಳೋದು ನೋಡಿನೇ ನನಗೆ ತಡೆಯೋಕ್ಕಾಗ್ದಲೇ ನಾನು ಬ್ರೆಸ್ಟ್ ಫೀಡ್ನ ಮಾಡಿಬಿಟ್ಟಿದ್ದೆ. ಸೊ ಸೆಕೆಂಡ್ ಟೈಮಿನೂ ಹಂಗೆ ಆಯಿತು. ಸೆಕೆಂಡ್ ಟೈಮ್ ಏನಾಯಿತು ಅಂತ ಹೇಳಿದರೆ, ಸೊ ಬಿಡಿಸೋಣ ಅಂತ ಹೇಳಿ ಮಾರ್ನಿಂಗೇ ಯೋಚನೆ ಮಾಡಿದ್ದೆ. ಬಟ್ ಅವತ್ತೇನಾಯಿತು ಅಂದರೆ ಅವಳು ಹುಷಾರು ತಪ್ಪಿಟ್ಲು, ಮತ್ತು ಲೂಸ್ ಮೋಷನ್ ಆಯಿತು, ಮತ್ತು ವಾಮಿಟಿಂಗ್ ಆಗೋಯಿತು. ಸೊ ಆ ಟೈಮಲ್ಲಿ ಏನಾಗುತ್ತೆ, ಅವಳಿಗೆ ಬಾಡಿ ಎಲ್ಲ ಡಿಹೈಡ್ರೇಷನ್ ಆಗಿಬಿಡುತ್ತೆ. ಅವಳು ನಾರ್ಮಲಾಗಿ ಬೇರೆ ಕೌ ಮಿಲ್ಕ್ ಆಗಲಿ ಯಾವ ಬೇರೆ ಫೀಡಿಂಗ್ನೂ ತೊಗೊಳೋದಿಲ್ಲ, ಜಸ್ಟ್ ನಾನು ಬ್ರೆಸ್ಟ್ ಫೀಡ್ ಅಷ್ಟೇ ಮಾಡ್ತಿದ್ದೆ. ಸೊ ಅದಕ್ಕೇನೆ ಸೊ ಅವತ್ತೇನು ಮಾಡಿದೆ, ಬೇಡ ಅಂತ ಹೇಳಿ ಸೊ ಅವತ್ತು ಕೂಡ ಫೀಡ್ ಮಾಡಿದೆ second time. But third time ನಾನು ಫುಲ್ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ ನನ್ನ ಬ್ರೆಸ್ಟ್ ಫೀಡಿಂಗ್ ಜರ್ನಿ ಸ್ಟಾಪ್ ಮಾಡಬೇಕು ಅಂತ ಹೇಳಿ. ಸೊ ಆವಾಗ ನಾನು ಮನಸ್ಸು ಕಲ್ಲು ಮಾಡಿಕೊಂಡು ಅವಳಿಗೆ ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡಿದ್ದು. ಬಟ್ ಒಂದೊಂದು ಸಲ ಏನಾಗುತ್ತೆ, ಸೊ ಮಗು ಅಳ್ತಿರ್ಬೇಕಾದ್ರೆ ನಮಗೆ ಸೊ ಛೇ ಕೊಟ್ಬಿಡೋಣ ಕೊಟ್ಬಿಡೋಣ ಅಂತ ಅನಿಸುತ್ತೆ. ಬಟ್ ನಾನು ಕೂಡ 2 ಟೈಮ್ಸ್ ಹಾಗೆ ಮಾಡಿದ್ದೆ. ಸೊ ನೀವು ಕೂಡ ಅಷ್ಟೇ, ಸೊ ನಿಮ್ಮ ಮಗುಗೆ ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಒಂದು 15 ಡೇಸಿಂದ 20 ಡೇಸ್ ಬಿಫೋರೇ ನೀವು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಸೊ ಯಾವ ರೀತಿ ಬಿಡಿಸ್ಬೇಕು ಅಂತ ಹೇಳಿ. ಸೊ ಇಲ್ಲ ಅಂತಂದರೆ ಸೊ ನಂತರನೇ ಆಗುತ್ತೆ, ಅದಂತೂ ಕನ್ಫರ್ಮೇನೆ. ಮಗುಗೆ ನಾವೇನು ಮಾಡ್ತೀವಿ, ಮಗು ಅಳ್ತಾ ಇದೆ, ತುಂಬ ಕಿರಿಕಿರಿ ಮಾಡ್ತಿದ್ದಾರೆ ಅಂತ ಹೇಳಿ ಸೊ ನಾವೇ ಕೊಟ್ಬಿಡ್ತೀವಿ. ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ನಾವೇನನ್ನ ನಿಲ್ಲಿಸಿ ನಿಲ್ಲಿಸಿ ಕೊಟ್ಟರೆ ಅಮ್ಮ ಹೇಳ್ತಿದ್ರು, ಬಟ್ ಬ್ರೆಸ್ಟ್ ಮಿಲ್ಕು ಅಷ್ಟಾಗಿ ಚೆನ್ನಾಗಿರೋದಿಲ್ಲ, ಕೆಡುತ್ತೆ ಅಂತ ಹೇಳಿ. ಸೊ ಅದಕ್ಕೇನೆ ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ನಮ್ಮಮ್ಮ ಹೇಳಿದ್ದಿದ್ದು. ಸೊ ಅದಕ್ಕೇನೆ ನೀವು ಬಿಡಿಸ್ತೀರಾ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ರಿ ಅಂತ ಹೇಳಿದ್ರೆ ಒಂದು 15 ಡೇಸಿಂದ 20 ಡೇಸ್ ಮುಂಚೆನೇ ನೀವು ಪ್ರಿಪೇರ್ ಆಗಿ ಮಗುಗೆ ಯಾವ ರೀತಿ ಬಿಡಿಸ್ಬೋದು ಅಂತ ಹೇಳಿ. ಸೊ ನೀವು ಯಾವ ರೀತಿ ಮಗುವಿಗೆ ಬಿಡಿಸ್ಬೋದು ಅಂತ ಹೇಳಿದರೆ, ಸೊ ಈ ನಾನು ಫಾಲೋ ಮಾಡಿದ ಟಿಪ್ಸು ಅಂತ ಹೇಳಿದ್ರೆ ನಾನು ಅಷ್ಟಾಗಿ ಏನು ಫಾಲೋ ಮಾಡಲಿಲ್ಲ. ಸೊ ನಾನು ಏನೂ ಕೂಡ ಹಚ್ಚಿರಲಿಲ್ಲ. ಸೊ ಯಾವುದೂ ಕೂಡ ಟಿಪ್ಸ್ ಅಷ್ಟಾಗಿ ನಾನೇನು ಏನೂ ಕೂಡ ಬೇವಿನ ಎಲೆ ಆಗಲಿ ಮತ್ತು ಏನಾದ್ರು ಕೈ ಹಚ್ಚೋದು ಏನೂ ಕೂಡ ಮಾಡಿರಲಿಲ್ಲ. ನನ್ನ ಮಗಳು ತುಂಬಾ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಳೆ. ಸೊ ಅವಳಿಗೆ ಏನಾನ ಹೇಳಿದ್ವಿ ಅಂತ ಹೇಳಿದ್ರೆ ತುಂಬ ಬೇಗನೆ ಅರ್ಥ ಮಾಡ್ಕೊತಾಳೆ. ಅದಕ್ಕೆ ಅವಳೇ 2 ಡೇಸಲ್ಲಿ ಬಿಟ್ಬಿಟ್ಲು. ಸೊ ಟಿಪ್ಸ್ ಅಂತ ಹೇಳಿದ್ರೆ, ಸೊ ಇವಾಗ ನಾರ್ಮಲಾಗಿ ಎಲ್ಲರೂ ಕೂಡ ಯೂಸ್ ಮಾಡೋದು ಅಂತ ಹೇಳಿದರೆ ಬೇವಿನ ಎಲೆನ ಫುಲ್ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದರಲ್ಲಿ ಬರೋ ರಸನ ಹಚ್ಕೊತಾರೆ ನಿಪ್ಪಲ್ಸ್ಗೆ. ಸೊ ಅದರಿಂದನೂ ಕೂಡ ಮಗುವಿಗೆ ಕಹಿಯಾಗಿ ಮಗು ಫೀಡಿಂಗ್ನ ಸ್ಟಾಪ್ ಮಾಡಿಬಿಡುತ್ತೆ. ಮತ್ತು ಸೆಕೆಂಡ್ ಟಿಪ್ ಅಂತ ಹೇಳಿದರೆ, ಈ ಥರ ಗಂಧಿಗೆ ಅಂಗಡಿಯಲ್ಲಿ ಮೂಸಾಂಬ್ರ ಅಂತ ಸಿಗುತ್ತೆ. ಸೊ ಈ ರೀತಿ ಹೇಗಿರುತ್ತೆ ಅಂದರೆ ಈ ರೀತಿ ಒಂಥರ ಗೆಡ್ಡೆ ಥರ ಇರುತ್ತೆ. ಸೊ ಅದನ್ನು ಕೂಡ ಹಾಲಿನಲ್ಲಿ ಇಲ್ಲ ನಾರ್ಮಲಾಗಿ ಈ ಥರ ನೀರಲ್ಲಿ ಸ್ವಲ್ಪ ತೆಗೆದು ಹಚ್ಚೋದ್ರಿಂದನೂ ಕೂಡ ಮಕ್ಕಳು ಫೀಡಿಂಗ್ನ ಸ್ಟಾಪ್ ಮಾಡ್ಕೊತಾರೆ. ಸೊ ಅದು ಕೂಡ ನಿಯರ್ ನಿಮ್ಮದೇನೋ ಗ್ರಂಥಿ ಅಂಗಡಿ ಇದ್ದರೆ ಸೊ ಅಲ್ಲೂ ಕೂಡ ಸಿಗುತ್ತೆ. ಅದನ್ನು ಕೂಡ ಹಚ್ಚಿದ್ರೂ ಕೂಡ ಮಕ್ಕಳು ಫೀಡಿಂಗ್ನ ಸ್ಟಾಪ್ ಮಾಡ್ಕೊತಾರೆ. ಒಬ್ಬೊಬ್ಬರು ನಾನೇನು ಈ ಟಿಪ್ಸ್ನ ಬಳಸಿಲ್ಲ. ಸೊ ಒಬ್ಬೊಬ್ಬರು ಹೇಳೋದಕ್ಕೂ ಕೇಳಿದ್ದೆ ಅಷ್ಟೇ. ಖಾರದ ಪುಡಿ ಹಚ್ಚಿದ್ರೂ ಮಕ್ಕಳು ಫೀಡಿಂಗ್ನ ಸ್ಟಾಪ್ ಮಾಡ್ತಾರೆ. ಬಟ್ ಅದರಿಂದ ಮಗುಗೆ ಹರ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಖಾರ ಅಂತ ಹೇಳಿ. ಸೊ ಇದನ್ನೇ ಟಿಪ್ಸ್ನ ಫಾಲೋ ಮಾಡೋಕ್ಕೆ ಹೋಗಬೇಡಿ ನೀವು. ಸೊ ನಾನು ಕೂಡ ಫಾಲೋ ಮಾಡಿಲ್ಲ. ಅದಾದಮೇಲೆ ಫೋರ್ತ್ ಟಿಪ್ ಅಂತ ಹೇಳಿದರೆ, ಈ ರೀತಿ ಕಹಿ ಆಗಿರೋದನ್ನು ಇಲ್ಲ ಆಗ್ಲುಕಾಯೋ ಇಲ್ಲ ಅದೇನ ರಸ ಬರುತ್ತಲ್ಲ, ಸೊ ಅದನ್ನು ಹಚ್ಚಿದ್ರು ಕೂಡ ಮಕ್ಕಳು ಫೀಡಿಂಗ್ನ ಸ್ಟಾಪ್ ಮಾಡ್ಕೊತಾರೆ. ಇಲ್ಲ ಅಂತಂದರೆ ಆಯಿಲ್ಸ್ ಬರುತ್ತೆ ಮತ್ತು ಬೇವಿನ ಎಣ್ಣೆ ಬರುತ್ತೆ. ಸೊ ಅದನ್ನು ಕೂಡ ಹಚ್ಚಿದ್ರು ಕೂಡ ಮಕ್ಕಳು ಬ್ರೆಸ್ಟ್ ಫೀಡಿಂಗ್ನ ತಾನೇ ತಾನೇ ಸ್ಟಾಪ್ ಮಾಡ್ತಾರೆ. ಬಟ್ ಇದೆಲ್ಲದಕ್ಕಿಂತ ಇದೆಲ್ಲನೂ ಹಚ್ಚೋದು ಕೂಡ ಮಕ್ಕಳಿಗೆ ಹರ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಏನಾರ ಕಹಿ ಹಚ್ಚಿದ್ರು ಕೂಡ ಏನೋ ನಮಗೆ ಒಂಥರ ಸಮಾಧಾನ ಅನಿಸೋದಿಲ್ಲ. ಸೊ ನಾನಂತೂ ಏನೂ ಕೂಡ ಹಚ್ಚಿಲ್ಲ, ಅವಳಿಗೆ ಇದೇ ರೀತಿ ಅರ್ಥ ಮಾಡಿಸ್ತಿದ್ದೆ ನಾನು. ನೀನೀಗ ದೊಡ್ಡವಳಾಗಿದ್ಯಾ, ಸೊ ಇದನ್ನು ಕುಡಿಬಾರ್ದು ಇದನ್ನು ಅಂತ ಹೇಳಿ ಹೇಳಿನೇ ಅರ್ಥ ಮಾಡಿದ್ರು. ಸೊ ಅವಳು ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡ್ಳು. ಸೊ ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿದರೆ, ಸೊ ಬಿಫೋರೇ ನೀವು ಒಂದು 15 ಇಂದ 20 ಡೇಸ್ ಬಿಫೋರೇ ನೀವು ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಸೊ ನನ್ನ ಮಗಳಿಗೆ ನಾನು ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡಬೇಕು. ಸೊ ನೀವು ಫಸ್ಟು ಪ್ರಿಪೇರ್ ಆಗಬೇಕು ಅದಕ್ಕೆ. ಸೊ ಆ ನಂತರ ಮಗುನ ಪ್ರಿಪೇರ್ ಮಾಡಬೇಕಾಗುತ್ತೆ. ಸೊ ಮೊದಲು ನೀವು ಪ್ರಿಪೇರ್ ಆಗಿ, ಸೊ ನೀವು ಗಟ್ಟಿ ಮನಸ್ಸು ಮಾಡಿ, ಇಲ್ಲ ನಾನು ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡಬೇಕು ಅಂತ ಹೇಳಿ. ಸೊ ಅದಾದಮೇಲೆ ನೀವು ದಿನಕ್ಕೆ ಒಂದು 10ರಿಂದ 15 ಫೀಡ್ನ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಒನ್ ಬೈ ಒನ್ ಸ್ಟಾಪ್ ಮಾಡ್ಕೊತ ಬರಬೇಕಾಗುತ್ತೆ. ಸೊ ಯಾವ ರೀತಿ ಅಂತ ಹೇಳಿದ್ರೆ, ಮಾರ್ನಿಂಗಲ್ಲಿ ನೀವು 10 ಫೀಡ್ನ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಒಂದಿನ 9 ಫೀಟ್ ಕೊಡೋದು, 8 ಫೀಟ್ ಕೊಡೋದು. ಸೊ ಆ ರೀತಿ ಕಮ್ಮಿ ಮಾಡ್ಕೊತ ಬರಬೇಕಾಗುತ್ತೆ. ಸೊ ಅದಾದಮೇಲೆ ಸೊ ನೀವು ಅದ್ರ ಬದಲಾಗಿ ನೀವು ಮಗುಗೆ ಏನೋ ಸ್ನ್ಯಾಕ್ಸ್ ಕೊಡ್ಬೋದು, ಇಲ್ಲ ಫ್ರೂಟ್ಸ್ ಕೊಡ್ಬೋದು, ಇಲ್ಲ ಅಂತಂದರೆ ಏನಾದ್ರು ಪನ್ನೀರ್ ಫ್ರೈ ಮಾಡಿಕೊಡೋದು, ಏನಾರ ಈವ್ನಿಂಗ್ ಸ್ನ್ಯಾಕ್ಸ್ ಟೈಪ್ಸ್ ಕೊಟ್ಟರೆ ಸೊ ಆ ರೀತಿಗೆ ಹಾಲಿನ ರಿಪ್ಲೇಸ್ಮೆಂಟ್ ಆಗಿ ಸ್ನ್ಯಾಕ್ಸ್ನ ಕೊಡ್ಬೋದಾಗುತ್ತೆ. ಸೊ ನೀವೇ ನಿಮ್ಮ ಮಗುಗೆ ಏನಾರ 1 ಇಯರ್ಗಿಂತ ಮುಂಚೆ ನೀವು ಹಾಲು ಬಿಡಿಸ್ತಿದ್ದೀರಾ ಅಂತಂದರೆ ಕಂಪ್ಲೀಟಾಗಿ ನೀವು ಹಸುವಿನ ಹಾಲನ್ನ ಮಗುವಿಗೆ ಕೊಡಬಾರ್ದು. ಸೊ 1 ಇಯರ್ ಆದಮೇಲೆ ನೀವೇನಾರ ಮಗುಗೆ ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡ್ತಿದ್ದೀರಾ ಅಂತ ಹೇಳಿ, ಸೊ ಹಸುವಿನ ಹಾಲನ್ನ ಮಗುವಿಗೆ ಕೊಡ್ಬೋದು. ಸೊ ಅದಕ್ಕಿಂತ ಮುಂಚೆ ಅಂತಂದರೆ ಜಸ್ಟ್ ಫಾರ್ಮುಲಾ ಮಿಲ್ಕ್ ಅಷ್ಟೇ ಕೊಡಬೇಕಾಗುತ್ತೆ. ಸೊ ನೀವು ಕೂಡ 1 ಇಯರ್ಗಿಂತ ಮುಂಚೆ ದಯಮಾಡಿ ಬಿಡ್ಸೋಕ್ಕೆ ಹೋಗಬೇಡಿ, ಯಾಕೆಂದರೆ ಮಗುವಿನ ಇಮ್ಯುನಿಟಿ ಪವರ್ ಜಾಸ್ತಿ ಆಗೋದೇ ನಿಮ್ಮ ಬ್ರೆಸ್ಟ್ ಮಿಲ್ಕಿಂದ. ಸೊ ಒಂದ್ಸಲ ನೀವು ಆ ಜರ್ನಿನ ಸ್ಟಾಪ್ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ಮತ್ತೆ ಆ ಜರ್ನಿ ಸಿಗೋದಿಲ್ಲ ನಿಮಗೆ.
ಆದಷ್ಟು ಕಂಪ್ಲೀಟಾಗಿ 1.5 ವರ್ಷದ ತನಕ ನೀವು ಬ್ರೆಸ್ಟ್ ಫೀಡಿಂಗ್ನ ಮಾಡಿ. ಸೊ ಏನಾದರೂ ಕಂಫರ್ಟೇಬಲ್ ಅನ್ನಿಸ್ತು, ಮಗುನೂ ಆರಾಮಾಗಿದ್ದರು ಅಂತ ಹೇಳಿದ್ರೆ 2 ಇಯರ್ಸ್ ತನಕನೂ ಕಂಪ್ಲೀಟಾಗಿ ಕುಡಿಸ್ಬೋದು ನೀವು. ಸೊ ಅದರಿಂದ ಯಾವುದೇ ರೀತಿಯ ತಪ್ಪು ಇಲ್ಲ, ಹಾಗೆ ಯಾವುದೇ ರೀತಿಯಾದ ತೊಂದರೆನೂ ಕೂಡ ಆಗೋದಿಲ್ಲ. ಅದಂತೂ ತುಂಬಾ ತುಂಬ ಬ್ಯೂಟಿಫುಲ್ ಜರ್ನಿ. ಮಕ್ಕಳು ಯಾಕೆ ಈಗ ಬ್ರೆಸ್ಟ್ ಮಿಲ್ಕ್ಗೆ ಅಡಿಕ್ಷನ್ ಆಗಿರ್ತಾರೆ ಅಂತ ಹೇಳಿದ್ರೆ, ತಾಯಿಯ ಹೊಟ್ಟೆಯಲ್ಲಿದ್ದಾಗ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ತಾಯಿ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಮಗುವಿಗೆ ತಾಯಿಯ ಹೊಟ್ಟೆಯಲ್ಲಿದ್ದಾಗ ಅಮ್ನಿಯೋಟಿಕ್ ಫ್ಲೂಯಿಡ್ ಅಂತ ಲಿಕ್ವಿಡ್ ಇರುತ್ತೆ. ಸೊ ನೀರಿನ ಥರ. ಸೊ ಅದರ ಆ ಸ್ಮೆಲ್ಲು ತಾಯಿಯಿಂದ ನಿಪ್ಪಲ್ಲಿಂದ ಮಗುವಿಗೆ ಬರ್ತಿರುತ್ತೆ. ಸೊ ಅದಕ್ಕೇ ಮಕ್ಕಳು ಆರಾಮಾಗಿ ಬ್ರೆಸ್ಟ್ ಫೀಡಿಂಗ್ನ ಮಾಡ್ತಾರೆ. ಹಾಗೆ ಅವರು ಕೂಡ ಅದಕ್ಕೆ ತುಂಬಾ ಅಡಿಕ್ಷನ್ ಆಗ್ತಾರೆ. ಸೊ ಅದಕ್ಕೆ ಆ ಸ್ಮೆಲ್ಲು ಮಗುವಿಗೆ ಯಾವಾಗ ಬರುತ್ತೋ ಅವ್ರಿಗೆ ನಾನು ನನ್ನ ತಾಯಿಯ ಹೊಟ್ಟೆಯಲ್ಲಿದ್ದೀನಿ ಅನ್ನೋ ಫೀಲ್ ಸಿಗ್ತಿರುತ್ತೆ. ಸೊ ಅದಕ್ಕೇ ಮಕ್ಕಳು ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಅಷ್ಟಾಗಿ ತುಂಬಾ ಅಡಿಕ್ಷನ್ ಆಗಿರೋದು. ಸೊ ಇದರಿಂದನೇ ಮಕ್ಕಳು ರಾತ್ರಿ ಹೊತ್ತಾಗಲಿ ಮಾರ್ನಿಂಗ್ ಆಗಲಿ ತುಂಬಾ ಅಡಿಕ್ಷನ್ ಆಗಿರ್ತಾರೆ. ಸೊ ಈ ರೀತಿ ಈ ಎಲ್ಲ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದನೂ ಕೂಡ ಮಕ್ಕಳಿಗೆ ಆರಾಮಾಗಿ ನೀವು ಬ್ರೆಸ್ಟ್ ಮಿಲ್ಕಲ್ಲಿ ಸ್ಟಾಪ್ ಮಾಡ್ಬೋದು. ಸೊ ಹಾಗೆ ನಿಮ್ಮ ಮಕ್ಕಳು ಏನನ್ನ ಅಂಡರ್ಸ್ಟ್ಯಾಂಡಿಂಗ್ ಇದ್ದರು ಅಂದರೆ ಆರಾಮ್ಸಾಗಿ ಮಾತಲ್ಲೂ ಕೂಡ ಹೇಳಿ ನೀವು ಬಿಡಿಸ್ಬೋದು. ಸೊ ಈ ರೀತಿ ಕಹಿ ಎಣ್ಣೆ ಹಚ್ಚೋದಾಗಲಿ ಈ ರೀತಿ ಮಾಡೋದ್ರಿಂದ ಮಗುವಿಗೂ ಕೂಡ ತೊಂದರೆ ಆಗುತ್ತೆ. ಸೊ ನೀವು ನಿಮ್ಮ ಮಗುಗೆ ಬ್ರೆಸ್ಟ್ ಹೊತ್ತು ಸ್ಟಾಪ್ ಮಾಡ್ತಿದ್ದೀರಾ ಅಂತ ಹೇಳಿದರೆ, ಸೊ ನೈಟ್ ಹೊತ್ತು ನೀವು ಹೊಟ್ಟೆ ತುಂಬ ಊಟನ ಕೊಡಬೇಕಾಗುತ್ತೆ. ಸೊ ಹೊಟ್ಟೆ ತುಂಬ ಊಟ ಕೊಟ್ಟರೆ ಮಕ್ಕಳು ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಎದ್ದೊಳೋದಿಲ್ಲ. ಸೊ ನನ್ನ ಮಗಳು ಕೂಡ ನಾವು ಒಂದು 8:30 9 ಅಷ್ಟೊತ್ತಿಗೆ ನಾನು ಅವಳಿಗೆ ಊಟನ ಮಾಡಿಸ್ಬಿಟ್ಟಿರ್ತೀನಿ ಹೊಟ್ಟೆ ತುಂಬಾ ಕೂಡ. ಸೊ ಅದಾದಮೇಲೆ ಅವಳು ಕೂಡ ಎದ್ದೇಳೋದಿಲ್ಲ. ಸೊ ನೈಟ್ ನಾನೇನು ಅಷ್ಟಾಗಿ ಹಾಲು ಕೊಡೋದಿಲ್ಲ ಅವಳಿಗೆ. ಜಸ್ಟ್ ನೀರನ್ನ ಕೊಟ್ಟು ಮಲಗಿಸಿರ್ತೀನಿ. ಸೊ ನೀರನ್ನ ಕುಡಿದು ಕುಡಿದು ಮಲ್ಕೊಂತಾಳೆ, ಹಾಲು ಕೊಟ್ಟರು ಕೂಡ ಕುಡಿಯೋದಿಲ್ಲ. ಅದಕ್ಕೆ ಆದಷ್ಟು ನೀವು ಮಕ್ಕಳಿಗೆ ರಾತ್ರಿ ಹೊತ್ತು ಮಲ್ಕೊಂಡಾಗ ಬಾಯಿ ಒಣಗಿರುತ್ತೆ, ಜಾಸ್ತಿ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೀವು ಕೂಡ ಪಾಪುಗೆ ಸ್ವಲ್ಪ ಹೊತ್ತು ಒಂದು ಅವ್ರೇನಾದ್ರು ಎಚ್ಚರ ಆದರೂ 1-2 ಟೈಮ್ಸ್ ಸ್ವಲ್ಪ ಸ್ವಲ್ಪನೇ ನೀರನ್ನ ಕೊಟ್ಟು ಕುಡಿಸಿ ಮಲಗಿಸ್ಬೋದು. ಸೊ ಈ ರೀತಿಯಿಂದನೂ ಮಕ್ಕಳು ಆರಾಮಾಗಿ ನಿದ್ದೆ ಹೋಗ್ತಾರೆ. ಇವಾಗ ಏನಾರ ಮಕ್ಕಳಿಗೆ ನೀವು ನೈಟ್ ಟೈಮ್ ಒಂದು 9 o'clock ಅಷ್ಟಿಗೆ ನೀವು ಊಟ ಕೊಡ್ತಿದ್ದೀರಾ ಅಂತಂದರೆ ಒಂದು 10 ಗಂಟೆ ಅಷ್ಟೊತ್ತಿಗೆ ಮಕ್ಕಳು ಮಲಗ್ತಾರೆ. ಸೊ ಆ ಟೈಮಲ್ಲಿ ನೀವು ಹೊರಗಡೆ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಓಡಾಡಿಸಿದ್ರೆ ಸೊ ತಣ್ಣಗೆ ಗಾಳಿ ಬರ್ತಿರುತ್ತಲ್ಲ, ಸೊ ತಾನಾಗಿ ತಾನೇ ಮಲ್ಕೊಂಡ್ಬಿಡ್ತಾರೆ. ಸೊ ಈ ರೀತಿಯೂ ಮಾಡ್ಬೋದು. ಹಾಗೆ ಹೆಗ್ಲು ಮೇಲೆ ಹಾಕ್ಕೊಂಡು ನೀವು ಒಂದು ಸರಿ 2 ಸರಿ ತೊಟ್ಟಿದ್ರಿ ಅಂತ ಹೇಳಿದ್ರೆ ಮಕ್ಕಳು ಕೂಡ ಆರಾಮಾಗಿ ಮಲ್ಕೊತಾರೆ. ಮತ್ತು ಇನ್ನೊಂದು ಏನಪ್ಪ ತಪ್ಪು ಮಾಡೋದು ಅಂತ ಹೇಳಿದರೆ, ಸೊ ಮಕ್ಕಳಿಗೆ ಆಲ್ರೆಡಿ ನೀವು ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡಿರ್ತೀರ. ಸೊ ಮಾರ್ನಿಂಗು ನೈಟು ಒಂದೇ ಸಲ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಸ್ಟೆಪ್ ಬೈ ಸ್ಟೆಪ್ ನೀವು ಸ್ಟಾಪ್ ಮಾಡಬೇಕಾಗುತ್ತೆ. ಸೊ ಅದರಲ್ಲೂ ಕೂಡ ಒಬ್ಬೊಬ್ಬರು ಏನು ಮಾಡ್ತಾರೆ, ಸೊ ಮಗು ನನ್ನ ಹತ್ರ ಇದ್ದರೆ ಬ್ರೆಸ್ಟ್ ಮಿಲ್ಕ್ನ ಕೇಳ್ತಿರ್ತಾರೆ ಅಂತ ಹೇಳಿ ಅಪ್ಪನ ಹತ್ರ ಬಿಡೋದು, ಇಲ್ಲ ಅಜ್ಜಿ ಹತ್ರ ಬಿಡೋದು. ಸೊ ಆ ರೀತಿ ಮಾಡ್ತಾರೆ. ಈ ರೀತಿ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಅವರ ಫೇವ್ರೆಟ್ ಬ್ರೆಸ್ಟ್ ಮಿಲ್ಕ್ ಜರ್ನಿನ ಸ್ಟಾಪ್ ಮಾಡಿರ್ತಾರೆ ನೀವು. ಅದರಲ್ಲೂ ಕೂಡ ಅಮ್ಮ ಜೊತೆ ಇಲ್ಲ ಅಂತಂದರೆ ತುಂಬಾ ತುಂಬಾ ಕಿರಿಕಿರಿ ಆಗುತ್ತೆ ಮತ್ತು ಹರ್ಟ್ ಕೂಡ ಆಗ್ತಾರೆ. ಸೊ ಅದಕ್ಕೇ ಆದಷ್ಟು ನಿಮ್ಮ ಜೊತೆನೇ ಮಗುನ ಇಟ್ಕೊಳ್ಳಿ. ಸೊ ನೈಟ್ ಹೊತ್ತು ನೀವು ಯಾವ ರೀತಿ ಫುಡ್ ಕೊಡಬೇಕು ಅಂದರೆ ರಾಗಿ ಸರಿನ ಕೊಡ್ಬೋದು, ರೈಸ್ನ ಕೊಡ್ಬೋದು. ಸೊ ಈ ರೀತಿ ಹೊಟ್ಟೆ ತುಂಬ ತಿನ್ನೋ ಅಂಥ ಫುಡ್ನ ನೀವು ಕೊಟ್ರಿ ಅಂತ ಹೇಳಿದ್ರೆ ತಾನಾಗಿ ತಾನೇ ನಿದ್ದೆ ಬರುತ್ತೆ, ಹಾಲು ಕೂಡ ಕೇಳೋದಿಲ್ಲ. ಸೊ ಈ ರೀತಿ ನೀವು ಬೇರೆಯವ್ರ ಹತ್ರ ಪಾಪುನ ಬಿಡೋದು ಈ ರೀತಿ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಮಕ್ಕಳಿಗೆ ತುಂಬಾ ನೋವಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೆ ಆದಷ್ಟು ನಿಮ್ಮ ಹತ್ರನೇ ಇಟ್ಕೊಳ್ಳಿ ಮಗುನ. ಸೊ ಅವರು ಕೂಡ ನೀವೇನ ಅಂಡರ್ಸ್ಟ್ಯಾಂಡ್ ಮಾಡಿಸಿದ್ರಿ ಅಂತ ಹೇಳಿದ್ರೆ ಅವ್ರು ಕೂಡ ಏನು ಕೇಳೋ ಅಂಥ ಅವರು ಕೂಡ ಅರ್ಥನೇ ಮಾಡ್ಕೊತಾರೆ. ಹಾಗಾಗಿ ಸೊ ಈ ಎಲ್ಲ ಟಿಪ್ಸ್ನ ನೀವು ಫಾಲೋ ಮಾಡಿದ್ರಿ ಅಂತ ಹೇಳಿದ್ರೆ ಮಗು ಆರಾಮಾಗಿ ನಿಮಗೆ 2 ದಿನದಲ್ಲೇ ನಿಮ್ಮ ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡ್ಬೋದು. ಇದೆಲ್ಲನೂ ಕೂಡ ಒಂದು ಕಡೆ ಇಟ್ಟು ಈಗ ಮಗುದೆಲ್ಲ ಡಿಸ್ಕಷನ್ ಆಯಿತು. ಸೊ ಮಗುಗೆ ಯಾವ ರೀತಿ ಹಾಲು ಬಿಡಿಸೋದು, ಸೊ ಎಲ್ಲನೂ ಕೂಡ ಒಂದು ಕಡೆ ಆಯಿತು ಅಂತ ಹೇಳಿದರೆ, ಸೊ ಇನ್ನೊಂದು ಪಾರ್ಟ್ ಅಂತ ಅಂದರೆ ತಾಯಿಯ ಬ್ರೆಸ್ಟ್ ಮಿಲ್ಕ್ ಸ್ಟಾಪ್ ಮಾಡಿದ್ಮೇಲೆ ತಾಯಿಗೆ ತುಂಬಾ ತುಂಬ ಎದೆ ನೋವು ಬಂದಿರುತ್ತೆ. ಸೊ ಯಾವ ರೀತಿ ಅಂತ ಹೇಳಿದ್ರೆ ಕಂಟ್ರೋಲೇ ಮಾಡೋಕ್ಕಾಗೋದಿಲ್ಲ. ಸೊ ಅಷ್ಟು ಪೇಯ್ನ್ ಇರುತ್ತೆ. ಸೊ ಅದು ಯಾಕೆ ಆಗುತ್ತೆ ಅಂತ ಹೇಳಿದರೆ, ಸೊ ತಾಯಿಯ ನಿಪ್ಪಲಲ್ಲಿ ಒಂದೇ ಒಂದು ಟ್ಯೂಬ್ ಇರೋದಿಲ್ಲ. ಸೊ ಹಲವಾರು ಟ್ಯೂಬಿಂದ ಬ್ರೆಸ್ಟ್ ಮಿಲ್ಕ್ ಬರ್ತಾಯಿದೆ. ಸೊ ಅದಕ್ಕೇ ಸೊ ಅದು ಎಲ್ಲನೂ ಕೂಡ ಒಂದೇ ಸಲ ಬ್ಲಾಕ್ ಆದಮೇಲೆ ಸೊ ಮಗು ತಾಯಿಗೂ ಕೂಡ ಬ್ರೆಸ್ಟ್ ಪೇಯ್ನ್ ತುಂಬಾ ತುಂಬ ಇರುತ್ತೆ. ಸೊ ನನಗೆ ಅಂತ ಹೇಳಿದ್ರೆ ಒಂದು 2 ಡೇಸಿಂದ 3 ಡೇಸ್ ಅಷ್ಟೇ ನನಗೂ ಇದ್ದಿದ್ದು ಬ್ರೆಸ್ಟ್ ಪೇಯ್ನ್. ಆಮೇಲಿಂದ ತಾನಾಗಿ ತಾನೇ ರಿಲೀಫ್ ಆಯಿತು. ಸೊ ನಾನು ಯಾವುದೂ ಕೂಡ ಟ್ಯಾಬ್ಲೆಟ್ಸು ತೊಗೊಂಡಿಲ್ಲ, ಇಂಜೆಕ್ಷನ್ ಕೂಡ ತೊಗೊಂಡಿಲ್ಲ. ಸೊ ಹಾಗಾಗಿ ಅದ್ರಾಗದೇ ಹೋಯಿತು. ಸೊ ಇದರಿಂದ ನೀವು ರಿಲೀಫ್ ತೊಗೋಬೇಕು ಅಂತಂದರೆ ಮೊದಲಿಗೆ ಅಂತಂದರೆ ಹಾಟ್ ವಾಟರ್, ಬಿಸಿನೀರಿನ ಬ್ಯಾಗ್ ಇರುತ್ತಲ್ಲ, ಸೊ ಹಾಟ್ ವಾಟರ್ ಬ್ಯಾಗಿಗೆ ತುಂಬ ಸ್ವಲ್ಪ ಒಂದು ನಿಮಗೆ ಎಷ್ಟು ತಡೆಯುತ್ತೋ ಅಷ್ಟು ಹಾಟ್ ವಾಟರ್ನ ಹಾಕ್ಕೊಂಡು ಕಾವು ಕೊಡೋದ್ರಿಂದನೂ ಕೂಡ ನಿಮ್ಮ ಬ್ರೆಸ್ಟಿಗೆ ತುಂಬ ಹಾಲೆಲ್ಲ ಕಟ್ಕೊಂಡಿರುತ್ತಲ್ಲ, ಸೊ ಅದು ಕೂಡ ರಿಲೀಫ್ ಆಗುತ್ತೆ. ಮತ್ತೊಂದು ಅಂತೇಳಿದರೆ ನೀವು ಸ್ನಾನಕ್ಕೆ ಹೋದಾಗ ಕೂಡ ಹಾಟ್ ವಾಟರ್ನ ಬ್ರೆಸ್ಟ್ ಮೇಲೆ ಹಾಕೊಂಡ್ರೆ ಅವಾಗೂ ಕೂಡ ತುಂಬಾ ರಿಲೀಫ್ ಆಗುತ್ತೆ. ಸೊ ಥರ್ಡ್ ಅಂತ ಹೇಳಿದ್ರೆ, ಸೊ ಸ್ವಲ್ಪ ಟೈಟಾಗಿರೋ ಬ್ರಾನ ಯೂಸ್ ಮಾಡೋದ್ರಿಂದನೂ ಕೂಡ ಈ ಬ್ರೆಸ್ಟ್ ಮಿಲ್ಕ್ ಫುಲ್ ಕಟ್ಕೊಂಡಿರುತ್ತಲ್ಲ, ಸೊ ಆದರೂ ಕೂಡ ಅಷ್ಟೊಂದಾಗಿ ಏನು ಪೇಯ್ನ್ ಆಗೋದಿಲ್ಲ, ಸ್ವಲ್ಪ ಕಮ್ಮಿನೇ ಆಗುತ್ತೆ. ಸೊ ಹಾಗಾಗಿ ಟೈಟಾಗಿರೋ ಬ್ರಾ ಹಾಕ್ರಿ, ಇಲ್ಲ ಅಂತಂದರೆ ಟೈಟಾಗಿರೋ ಡ್ರೆಸ್ ಹಾಕೋದ್ರಿಂದ ಕೂಡ ಈ ಬ್ರೆಸ್ಟ್ ಮಿಲ್ಕು ತಾನಾಗಿ ತಾನೇ ಕಮ್ಮಿ ಆಗುತ್ತೆ. ಸೊ ಅದಾದಮೇಲೆ ಸೊ ಕೋಲ್ಡಿಂದನೂ ಕೂಡ ಕಮ್ಮಿ ಆಗುತ್ತೆ. ಸೊ ಏನೋ ಎಲೆಕೋಸಿತ್ತು ಅಂತೇಳಿ ಅದರಿಂದ ದೊಡ್ಡ ಪದರನ ತೊಗೊಂಡು ಫ್ರಿಜ್ಜಲ್ಲಿ ಇಟ್ಟು ಅದನ್ನು ತಣ್ಣಗಾದಮೇಲೆ ಬ್ರೆಸ್ಟಿಗೆ ಇಡೋದ್ರಿಂದ ಅದರಲ್ಲೂ ಕೂಡ ಪೇಯ್ನ್ ರಿಲೀಫ್ ಕೂಡ ಆಗುತ್ತೆ. ಸೊ ಇದೆಲ್ಲವೂ ಕೂಡ ನೀವು ಯೂಸ್ ಮಾಡಿ, ಸೊ ಬೇಗನೆ ರಿಲೀಫ್ ಕೂಡ ಆಗುತ್ತೆ. ಸೊ ಯಾರ ಸಹಾಯ ಇಲ್ದೇ ಕೂಡ ನೀವು ನಿಮ್ಮ ಮಗುವಿಗೆ ಬ್ರೆಸ್ಟ್ ಮಿಲ್ಕ್ ಜರ್ನಿನ ಸ್ಟಾಪ್ ಮಾಡ್ಬೋದು. ಹಾಗೆ ನಿಮ್ಮ ಪೇಯ್ನ್ ಕೂಡ ತುಂಬಾ ರಿಲೀಫ್ ಆಗುತ್ತೆ. ಒಬ್ಬೊಬ್ಬರ ಮನೇಲಿ ಹೇಗಾಗುತ್ತೆ, ಸೊ ಎಲ್ಲರೂ ಇದ್ದರೂ ಕೂಡ ಯಾರೂ ಕೂಡ ಹೆಲ್ಪ್ ಮಾಡೋ ಅಂತಿರೋದಿಲ್ಲ. ಸೊ ಅದಕ್ಕೇ ಸೊ ಇದೆಲ್ಲನೂ ಕೂಡ ಟಿಪ್ಸ್ನ ನೀವು ಫಾಲೋ ಮಾಡಿ. ಸೊ ನಾನು ಕೂಡ ಯಾರ್ದು ಕೂಡ ಹೆಲ್ಪ್ ತೊಗೊಂಡಿಲ್ಲ. ಸೊ ನನ್ನ ಮಗಳಿಗೆ ಮನೇಲೇ ಕೂಡ 2 ಡೇಸ್ ಅಷ್ಟೇ ಬೇಗನೆ ನಾನು ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡಿದೆ. ಹಾಗೆ ನನ್ನ ಪೇಯ್ನ್ ಕೂಡ ಬೇಗನೆ ರಿಲೀಫ್ ಆಯಿತು. ಇದೆಲ್ಲನೂ ಕೂಡ ಟಿಪ್ಸ್ ನೀವು ಕೂಡ ಫಾಲೋ ಮಾಡಿದೆ. ಸೊ ಯಾರ್ದು ಕೂಡ ಸಹಾಯ ಇಲ್ಲದೆ ನೀವು ನಿಮ್ಮ ಮಗುಗೆ ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವೀಡಿಯೋ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ತಾಯಂದಿರು ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಕಂಪಲ್ಸರಿ ಆಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching.